ಅಹಿಂದ ಕಾರ್ಡ್ ಪ್ಲೇ ಮಾಡಿರೋದು ಸುಮ್ಮನೆ ಅಲ್ಲ, ಎಂಥ ಪ್ಲಾನ್ ಮಾಡಿದ್ದಾರೆ ಗೊತ್ತಾ? ನಾನು ನಿಮ್ಗೆ ಹೇಳ್ತೀನಿ ಕೇಳಿ ನೋಡಿ. ಟೈಮಿಂಗ್ ಕೂಡ ಬಹಳ ಇಂಪಾರ್ಟೆಂಟ್. ಬರೀ ಅಹಿಂದ ಕಾರ್ಡ್ ಪ್ಲೇ ಮಾಡಿದ್ದಾರೆ ಅನ್ನೋದಷ್ಟೇ ಅಲ್ಲ, ಪ್ಲೇ ಮಾಡಿರೋ ಟೈಮಿಂಗ್ ಮತ್ತು ಯಾರ ಮೂಲಕ ಮಾಡಿಸಿದ್ದಾರೆ ಮತ್ತು ಅದನ್ನು ಯಾರು ಸಮರ್ಥನೆ ಮಾಡ್ತಿದ್ದಾರೆ ಹಾಗೂ ಯಾರ ವಿರುದ್ಧ ಪ್ಲೇ ಮಾಡಿದಾರಲ್ಲ ಅವರು ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ ಅಂತಿದ್ದಾರೆ. ಸೂಕ್ತ ಸಮಯದಲ್ಲಿ ಉತ್ತರ ಕೊಡ್ತೀನಿ ಅಂತಿದ್ದಾರೆ DK Shivakumar. ಯಾಕೆ ಹಂಗೆ ಹೇಳ್ತಾ ಇದ್ದಾರೆ ಅವರು? ಈ ಕಡೆ ಯತೀಂದ್ರ ಹೇಳಿಕೆಯನ್ನು ಕೊಟ್ಟರು. ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಬಂದಂಥ ಕ್ರಿಯೆ ಪ್ರತಿಕ್ರಿಯೆಗಳು ಅವೆಲ್ಲ ಇದೆಯಲ್ಲ, ಉತ್ತರಕ್ಕೆ ಪ್ರತ್ಯುತ್ತರ. ಡೆಫಿನೆಟ್ಲಿ ಹೇಳ್ತೀನಿ ಕೇಳಿ, ಈ ಕಾರ್ಡ್ ಪ್ಲೇ ಮಾಡೋದ್ರ ಹಿಂದೆ ಒಂದು ಅಂತಿಮ ನಿರ್ಧಾರ ಇದೆ, ಫೈನಲ್ ಡಿಸಿಷನ್ ಇದೆ, ಸುಮ್ಮನೆ ಅಲ್ಲ. ಮತ್ತದು ಹೈಕಮಾಂಡ್ಗೂ ಕನ್ವೆ ಆಗಿದೆ. ಮತ್ತು ಈ ಕಡೆ DK Shivakumar ಅವ್ರಿಗೂ ಇದು ಅರ್ಥ ಆಗಿದೆ. ಅದಕ್ಕೋಸ್ಕರನೇ ಅವರು ಸೂಕ್ತ ಸಮಯದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ನಾನು ಯಾವಾಗ ಉತ್ತರ ಕೊಡಬೇಕು ಆವಾಗ ಉತ್ತರ ಕೊಡ್ತೀನಿ, ಇವಾಗಲ್ಲ ಅಂತ ಹೇಳಿದ್ದಾರೆ ಅವರು. ಹಾಗಾದರೆ ಅವರು ಉತ್ತರ ಕೊಡೋದು ಯಾವಾಗ? ಇವಾಗ ಯಾಕೆ ಉತ್ತರ ಕೊಡಲ್ಲ ಅವರು? ಈ ಕಡೆ ಸಿದ್ದರಾಮಯ್ಯನವ್ರ ಟೀಮ್ ಅವರು ಇದೇ ಟೈಮನ್ನು ಆಯ್ಕೆ ಮಾಡ್ಕೊಂಡಿದ್ಯಾಕೆ? ಅವ್ರ ಉದ್ದೇಶ ಏನು? ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಏನಾಗುತ್ತೆ? CM ಕುರ್ಚಿ ಕಾಳಗದಿಂದ ಈ ಸರ್ಕಾರದ ಅಸ್ತಿತ್ವಕ್ಕೆ ಏನಾದರೂ ಕುತ್ತು ಬರುತ್ತಾ? ಏನಾಗಲಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಸಿದ್ದರಾಮಯ್ಯನವರು ಹಾಗೂ DK Shivakumar ಬಣಗಳ ನಡುವಿನ ರಣಕಾಳಗ ಈಗಾಗಲೇ ಬೀದಿ ಜಗಳದ ರೀತಿಯಲ್ಲಿ ನಿಮಗೆ ಕಣ್ಣೆದುರುಗಡೆ ಕಾಣಿಸ್ತಾ ಇದೆ. ಹೇಳಿಕೆ ಪ್ರತಿ ಹೇಳಿಕೆ, ಉತ್ತರಕ್ಕೆ ಪ್ರತ್ಯುತ್ತರ, ವಾಕ್ಸಮರ ಎಲ್ಲವೂ ನಡೀತಾನೆ ಇದೆ. ಹೈಕಮಾಂಡ್ ಸೈಲೆಂಟ್ ಆಗಿದೆ. ನೋಡಿ, ಯತೀಂದ್ರ ಹೇಳಿಕೆ ಕೊಟ್ರಲ್ಲ, ಅವ್ರು ಹೇಳಿದ್ದೇನು ಬಹಳ ಸ್ಪಷ್ಟವಾಗಿತ್ತು. ಅವ್ರ ಮಾತುಗಳಲ್ಲಿ ಯಾವ ಕನ್ಫ್ಯೂಷನ್ ಇರಲಿಲ್ಲ, ಕ್ರಿಸ್ಟಲ್ ಕ್ಲಿಯರ್. ಏನು ಹೇಳಿದ್ರು? ಇವತ್ತು ತಂದೆಯವರು ರಾಜಕೀಯ ಬದುಕಿನ ಕೊನೆಗಾಲದಲ್ಲಿದ್ದಾರೆ, ಅವರು ರಾಜಕೀಯವಾಗಿ ಕೊನೆ ಘಟ್ಟದಲ್ಲಿದ್ದಾರೆ. ಅಂತಹ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತಹ ಸಿದ್ಧಾಂತ ಇಟ್ಟುಕೊಂಡಿರುವವರಿಗೆ ಮಾರ್ಗದರ್ಶನ ಮಾಡಲು, ನೇತೃತ್ವ ವಹಿಸಲು ನಾಯಕರು ಬೇಕು. ಜಾರಕಿಹೊಳಿಯವರು ಅಂತಹ ಜವಾಬ್ದಾರಿ ವಹಿಸ್ಕೊಳ್ತಾರೆ ಅಂತ ಹೇಳಿದ್ರು. ಅಲ್ಲಿ ನೇರವಾಗಿ ಹೇಳಿದ್ರು ಜಾರಕಿಹೊಳಿ ಅಂತೇಳಿ. ಅಲ್ಲಿಗೆ ಕ್ಲಿಯರ್ ಇತ್ತು ಅವರ ಮೆಸೇಜ್. ಈಗ ಏನು ಹೇಳ್ತಾ ಇದ್ದಾರೆ? ಸೊ ಅದು ಅಹಿಂದ ನಾಯಕತ್ವದ ಹಿನ್ನೆಲೆಯಲ್ಲಿ ಹೇಳಿದ್ದು, ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಅಲ್ಲ, ಸಿದ್ದರಾಮಯ್ಯವರ ಉತ್ತರಾಧಿಕಾರಿ ಅಂತ ಅಲ್ಲ. ಅಹಿಂದ ಸಂಘಟನೆಯನ್ನು ಹಿಂದೆ ಮಾಡಿದವರು ಸತೀಶ್ ಜಾರಕಿಹೊಳಿ ಅವರು, ಈಗಲೂ ಕೂಡ ಅವರಿಗೆ ಆ ಸಾಮರ್ಥ್ಯ ಇದೆ, ಆ ಸೈದ್ಧಾಂತಿಕವಾದಂಥ ಬದ್ಧತೆ ಇದೆ ಅನ್ನೋ ಅರ್ಥದಲ್ಲಿ ಹೇಳಿದ್ದು ಅಂತ ಯತೀಂದ್ರ ಅವರು ಸ್ಪಷ್ಟನೆ ಕೊಟ್ಟರು, ಪರಮೇಶ್ವರ್ ಅವರು ಹೇಳಿದ್ರು, ಸ್ವತಃ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು. ಇಲ್ಲಿ ಅಂದರೆ ಅಹಿಂದ ಅನ್ನೋ ಕಾರ್ಡನ್ನು ಪ್ಲೇ ಮಾಡಿದ್ರು ಆ ಮೂಲಕ. ಅದು ಇನ್ನೂ ದೊಡ್ಡ ಕಾರ್ಡ್ ಹೇಳ್ತೀನಿ ಕೇಳಿ. ಬರೀ ಈ ವೈಚಾರಿಕತ್ವ ಸಿದ್ಧಾಂತ ಅಂತ ಹೇಳ್ಬಿಟ್ಟಿದ್ದಿದ್ರೆ ಅಷ್ಟು ದೊಡ್ಡ ಹೊಡೆತ ಆಗ್ತಿರಲಿಲ್ಲ. ಈಗ ಅಹಿಂದ ಅಂತಲೇ ಬಳಸ್ಬಿಟ್ರಲ್ಲ, DK Shivakumar ಅನಿವಾರ್ಯವಾಗಿ ಈಗ ನಾ ಏನು ಮಾತಾಡಲ್ಲ ಅನ್ನೋ ಪರಿಸ್ಥಿತಿಗೆ ಬಂದರು. ಅದೇ ಕಾರಣಕ್ಕಾಗಿ ಇಕ್ಬಾಲ್ ಹುಸೇನ್ ಮೂಲಕ, ಬಸವರಾಜ್ ಶಿವಗಂಗಾ ಮೂಲಕ ಹೇಳಿಕೆ ಕೊಡಿಸ್ಬೇಕಾದಂಥ ಅನಿವಾರ್ಯತೆ ಬಂತು ಅವರಿಗೆ.
ಯಾಕೆ ನೋಡಿ, ಅಹಿಂದ ಕಾರ್ಡ್ ಮತ್ತು ಇವತ್ತಿನ ಡೆವಲಪ್ಮೆಂಟ್ ಅಂತ ಹೇಳ್ಬಿಡ್ತೀನಿ ನೋಡಿ, ಭಾಳ ಇಂಪಾರ್ಟೆಂಟ್. ಸಿ, ಯತೀಂದ್ರ ಅವರ ವಿರುದ್ಧ ಯಾಕೆ ಕ್ರಮ ಇಲ್ಲ ಅಂತೇಳಿ DK Shivakumar ಅವ್ರ ಬೆಂಬಲಿಗರೆಲ್ಲ ಧ್ವನಿ ಎತ್ತಾ ಇದ್ದಾರೆ. ಕ್ರಮ ಕೈಗೊಳ್ಳಕ್ಕೆ ಚಾನ್ಸೇ ಇಲ್ಲ, ಬರೆದಿಟ್ಕೊಳ್ಳಿ. ಯಾಕಂದರೆ ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಬಿಹಾರದಲ್ಲಿ ಅತಿ ದೊಡ್ಡ ಸಮುದಾಯ ಯಾವ್ದು ಗೊತ್ತಾ? ಹಿಂದುಳಿದ ವರ್ಗ. ಅಲ್ಲಿ ಹಿಂದುಳಿದ ವರ್ಗ ಇದೆಯಲ್ಲ, OBC, ಸುಮಾರು 63% ಇದ್ದಾರೆ. ಹಿಂಗಿರುವಾಗ ಅಲ್ಲಿ ಎಲೆಕ್ಷನ್ ಇಟ್ಕೊಂಡು ಇಲ್ಲಿ ಸಿದ್ದರಾಮಯ್ಯನವ್ರ ಪುತ್ರನ ಮೇಲೆ ಏನಾದರೂ ಒಂದು ನೋಟಿಸ್ ಇಶ್ಯೂ ಮಾಡಿದ್ರು ಅಲ್ಲಿ ಯಾವ ಲೆವೆಲಿಗೆ ಡ್ಯಾಮೇಜ್ ಆಗುತ್ತೆ, ಅದೇ ಇಶ್ಯೂ ಆಗೋಗ್ಬಿಡುತ್ತೆ ಅಲ್ಲಿ. ಹೀಗಾಗಿಯೇ DK Shivakumar ಅವರು ಈಗ ಮಾತಾಡಲ್ಲ ಅಂತಿರೋದು. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯವ್ರ ಬಣದಿಂದ ಈಗ ಕಾರ್ಡ್ ಪ್ಲೇ ಆಗಿರೋದು. ಬಿಹಾರ್ ಎಲೆಕ್ಷನ್ ಮುಗಿಯೋದ್ರೊಳಗಾಗಿ ಏನು ಅಂತ ತೀರ್ಮಾನ ಆಗಬೇಕು ಅವರಿಗೆ. ಅದಕ್ಕೋಸ್ಕರನೇ ಇನ್ನೂ ಬರ್ತಾ ಹೋಗುತ್ತೆ ನೋಡಿ, ಇದು ಇಲ್ಲಿಗೆ ಮುಗಿಯೋದಿಲ್ಲ, ಇದು ಪುಂಖಾನುಪುಂಖವಾಗಿ ಬರ್ತಾ ಹೋಗುತ್ತೆ. ಆದರೆ DK Shivakumar ಅವರು ಏನು ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಅವ್ರ ಬೆಂಬಲಿಗರಿಂದ ಮಾತನಾಡ್ತಾ ಹೋಗ್ತಾರಷ್ಟೇ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಈ ಕಾರ್ಡ್ ಪ್ಲೇ ಮಾಡಿದ್ದಾರೆ ಸರಿ, ಇದರ ಉದ್ದೇಶ ಏನು ನೋಡಿ. ಇದು ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಹೇಳದೆ ಕೇಳದೆ ಇಳಿಸುವಂತಹ ದುಸ್ಸಾಹಸಕ್ಕೆ ಕೈ ಹಾಕಿದ್ದೇ ಆದರೆ ಆಗ ಸುಮ್ಮನಿರೋಲ್ಲ. ಮತ್ತೊಮ್ಮೆ ಅಹಿಂದ ಸಂಘಟನೆ, ಅಹಿಂದ ಚಳವಳಿ, ಅಹಿಂದ ಸಮಾವೇಶ ಮಾಡಲಿಕ್ಕೂ ರೆಡಿ. ಅಹಿಂದ ಕಾಂಗ್ರೆಸ್ನಿಂದ ದೂರವಾಗಬಹುದು. ಈ ಮೆಸೇಜ್ನ ಬಹಳ ಒಂದು ಎಚ್ಚರಿಕೆಯ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದು DK Shivakumar ಅವ್ರಿಗೂ ಅರ್ಥ ಆಗಿದೆ, ಅದಕ್ಕೆ ಅವ್ರೇನು ಮಾತಾಡ್ತಿಲ್ಲ, ಅದಕ್ಕೆ ಅವ್ರು ಸೈಲೆಂಟ್ ಆಗಿರೋದು. ಸುಮ್ಮನೆ ಅಲ್ಲ, ಉತ್ತರ ಕೊಡೋಕ್ಕಾಗದೇನಲ್ಲ. ಮೊದಲೇನು ಹೇಳಿದ್ರು DK Shivakumar ಅವರು, ಯಾರು ಹೇಳಿದಾರೋ ಅವರಿಗೆ ಹೋಗಿ ಕೇಳಿ ಅಂದರು. ಅದಾದಮೇಲೆ ಏನು ಹೇಳಿದ್ರು, ಈಗಲ್ಲ ಟೈಮು, ನಾ ಇವಾಗ ಉತ್ತರ ಕೊಡಲ್ಲ, ಯಾವಾಗ ಉತ್ತರ ಕೊಡಬೇಕು ಅವಾಗ ಉತ್ತರ ಕೊಡ್ತೀನಿ ಅಂದರು. ಅಂದರೆ ಅವ್ರ ಹತ್ರ ಉತ್ತರ ಇದೆ, ಇವಾಗ ಕೊಡ್ತಾ ಇಲ್ಲ ಅಷ್ಟೇ ಅವರು. ಅಲ್ಲಿಗೆ ಯತೀಂದ್ರ ಅವರ ಹೇಳಿಕೆ ಅವರಿಗೆ ಅರ್ಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ಗೊತ್ತಾಗಿದೆ. ಅದು ಕೂಡ ಸತೀಶ್ ಜಾರಕಿಹೊಳಿ ಹೆಸರನ್ನ ಪ್ಲೇ ಮಾಡಿರೋದಿದೆಯಲ್ಲ, ಅದನ್ನಂತೂ ಇನ್ನೂ ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇಲ್ಲಿವರೆಗೂ ಪರಮೇಶ್ವರ್ ಪರಮೇಶ್ವರ್ ಅನ್ನುವಾಗ ಅವ್ರು ತಲೆ ಕೆಡಿಸ್ಕೊಂಡೇ ಇರಲಿಲ್ಲ. ಇವ್ರು ಪರಮೇಶ್ವರೇ ಬಂದು ಹೇಳಿದ್ರು, ಇದು ಹಿಂದೆ ಎಲ್ಲ ಹಿಂದೆ ಚಳುವಳಿ ಮಾಡಿದ್ರು, ಆ ಕಾರಣಕ್ಕಾಗಿ ಅಂದ್ಬಿಟ್ರು ಪರಮೇಶ್ವರ್ ಅವರು. ಹೆಂಗೆ ನಿದ್ರೆ ಬರ್ಲಿಕ್ಕೆ ಸಾಧ್ಯ? ನಾನು ನಿನ್ನೆನೇ ಹೇಳಿದ್ದೆ, ಇವತ್ತು ಇನ್ನೂ ನಿದ್ರೆಗೆಟ್ಟಿದ್ದೆ DK Shivakumar ಅವರಿಗೆ. ಅಲ್ಲಿಗೆ ಅವರಿಗೆ ಮುಂದೇನಾಗುತ್ತೆ ಅನ್ನೋದು ಅರ್ಥ ಆಗ್ತಾ ಇದೆ. ಮುಂದೇನಾಗುತ್ತೆ ಅಂದರೆ ನೋಡಿ, ಸ್ಪಷ್ಟವಾಗಿದೆ ಮುಂದಾಗುವ ಬೆಳವಣಿಗೆಗಳು. ಒಂದು ವೇಳೆ ಏನಾದರೂ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ಹಂತಕ್ಕೆ ಹೋದದ್ದೇ ಆದರೆ, ಆ ಪ್ರಯತ್ನಕ್ಕೆ ಕೈ ಹಾಕಿದ್ದೇ ಆದರೆ, ಆಗ ನಂಬರ್ 1 ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನೋ ಪಟ್ಟು, ಇಲ್ಲ ಕೆಳಗಿಳಿಸೋದೇ ಅನ್ನೋ ತೀರ್ಮಾನ ಆದರೆ ವೋಟಿಂಗ್ ಆಗಬೇಕು ಅನ್ನೋದು, ಇಲ್ಲ ವೋಟಿಂಗ್ ಮಾಡಲ್ಲ ಹೈಕಮಾಂಡ್ ಡೈರೆಕ್ಟಾಗಿ ಅನೌನ್ಸ್ ಮಾಡುತ್ತೆ ಅನ್ನೋದಾದರೆ, ಈಗ DK Shivakumar ಅವರ ನಿರೀಕ್ಷೆ ಇಟ್ಕೊಂಡಿದ್ದಾರಲ್ಲ, ಅವ್ರ ನಿರೀಕ್ಷೆ ಇರೋದು ಅದೇ. ಒಂದು ವೇಳೆ ಆ ಹಂತಕ್ಕೆ ಹೋಗಿದ್ದೆ ಆದರೆ DK Shivakumar ಅವರ ನಿರೀಕ್ಷೆಯಂತೆಯೇ ಹೈಕಮಾಂಡ್ ಬಂದು ಲಕೋಟೆ ತಗೊಂಬಂದು ಓದೋದು, DK Shivakumar ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಓದೋದು ಅನ್ನೋ ಹಂತಕ್ಕೆ ಏನಾದರೂ ಹೋಗಿದ್ದೆ ಆದರೆ ಆಗ ನೋಡಿ, ಇದು ಬಹಳ ಮುಖ್ಯ. ಆ ಹಂತದಲ್ಲಿ ಸತೀಶ್ ಜಾರಕಿಹೊಳಿ ಅವ್ರ ನೇತೃತ್ವದಲ್ಲೋ ಅಥವಾ ಯಾರ ನೇತೃತ್ವದಲ್ಲೋ ಒಂದಷ್ಟು ಶಾಸಕರು ಪಕ್ಷ ಬಿಟ್ಟು ಹೋಗ್ಲಿಕ್ಕೂ ರೆಡಿ ಆಗ್ಬೋದು, ಸರ್ಕಾರದ ಅಸ್ತಿತ್ವಕ್ಕೂ ಕುತ್ತು ಬರಬಹುದು, ಏನು ಬೇಕಾದರೂ ಆಗ್ಬೋದು ಅನ್ನೋ ಮೆಸೇಜ್ನ ಕೂಡ ಕನ್ವೆ ಮಾಡ್ತಿದ್ದಾರೆ. DK Shivakumar ಅವರು ಹೈಕಮಾಂಡಿಗೆ ಹೇಳಿರ್ಬೋದು, ಸರ್ಕಾರ ಉಳಿಸ್ಕೊಳ್ಳೋದು ನನ್ನ ಜವಾಬ್ದಾರಿ, ನಾನು ಸರ್ಕಾರ ಉಳಿಸ್ಕೋತೀನಿ ಅಂತ ಹೇಳಿರ್ಬೋದು. ಬಟ್ ಹೈಕಮಾಂಡಿಗೆ ಒಂದು ಭಯ ಇರುತ್ತೆ, ಯಾಕಂದರೆ ಕರ್ನಾಟಕದ ಅಧಿಕಾರವನ್ನು ಕಳೆದುಕೊಳ್ಳಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರೆಡಿ ಇಲ್ಲ. ಅದರಲ್ಲೂ ಸಿದ್ದರಾಮಯ್ಯನವರು ತಮ್ಮ ಪುತ್ರನ ಮೂಲಕವೇ ಈ ಹಂತಕ್ಕೆ ಹೋಗಿ ಹೇಳಿಕೆ ಕೊಡಿಸಿದ ಮೇಲೆ ಅವರು ಅದನ್ನು ಗಂಭೀರವಾಗಿ ಪರಿಗಣಿಸೇ ಪರಿಗಣಿಸ್ತಾರೆ. ಹೈಕಮಾಂಡ್ಗೆ ಈಗಾಗಲೇ ಕ್ಲಿಯರ್ ಮೆಸೇಜ್ ಹೋಗಿದೆ. ಮತ್ತು ಇದು ಎಂಥ ಕಾರ್ಡ್ ಅಂದರೆ ನೋಡಿ, DK Shivakumar ಅವರಿಗೆ ಇದನ್ನು ಹೈಕಮಾಂಡ್ ಮುಂದೆ ಬಹಳ ದೊಡ್ಡದು ಮಾಡಿ ಹೇಳಲಿಕ್ಕೂ ಆಗೋದಿಲ್ಲ. ಈಗ ಅವ್ರಿಗೆ ಬಿಹಾರ್ ಎಲೆಕ್ಷನ್ ಮುಂದೆ ಇವ್ರ ಕಂಪ್ಲೇಂಟ್ಗಳೆಲ್ಲ ಬೇಕಾಗೇ ಇಲ್ಲ. ಮತ್ತು ಇದನ್ನು ಹೇಳಿದ್ರು ಕೂಡ ಹೈಕಮಾಂಡ್ಗೆ ಅವರು ಇನ್ನೂ ಸಿದ್ದರಾಮಯ್ಯನವ್ರ ಪರವಾಗಿಯೇ ವಾಲ್ಬಹುದೇ ವಿನಃ DK Shivakumar ಪರವಾಗಿ ಬರಲ್ಲ. ಯಾಕಂದರೆ ಅಹಿಂದ ಕಾರ್ಡ್ನ ಪ್ಲೇ ಮಾಡಿದ ಸಂದರ್ಭದಲ್ಲಿ ಅದು ಬಿಹಾರದ ಚುನಾವಣೆ ಇರೋ ಅಲ್ಲಿರೋದೇ ಅಹಿಂದ, ಇವ್ರ ವೋಟ್ ಬೇಸೇ ಅಹಿಂದ, ಇವ್ರದ್ದಷ್ಟೇ ಅಲ್ಲ, ಅಲ್ಲಿ INDIA ಒಕ್ಕೂಟದ ವೋಟ್ ಬೇಸೇ ಅಹಿಂದ. ಹೀಗಿರುವಾಗ ಹೇಗದು ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯನವರ ಪುತ್ರನ ವಿರುದ್ಧ ಏನಾದರೂ ಒಂದು ಆಲೋಚನೆಯನ್ನು ಮಾಡಲಿಕ್ಕೆ ಸಾಧ್ಯ? ಈಗ ಹೇಳ್ತಿದಾರಲ್ಲ, ಈಗ ಬಸವರಾಜ ಶಿವಗಂಗಾ ಬಂದು ಹೇಳ್ತಾ ಇದ್ರು, ಯತೀಂದ್ರ ಮೇಲೂ ಕ್ರಮ ಕೈಗೊಳ್ಳಬೇಕು, ನನಗೆ ನೋಟಿಸ್ ಕೊಟ್ಟಿದ್ರು ಅವ್ರಿಗೆ ಯಾಕೆ ಕೊಡಲ್ಲ ಅಂತೇಳಿ. ಯಾವ ಕಾರಣಕ್ಕೂ ಕೊಡಲ್ಲ. ಹಾಗೆ ಕೊಟ್ಟರೆ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಕಾಂಗ್ರೆಸ್ನಿಂದಲೇ ಸಾಧ್ಯ ಇಲ್ಲ, ಅದೇ ಕಾರಣಕ್ಕಾಗಿ ಕೊಡಲ್ಲ. ಬಹುಶಃ ಈಗ ಯಾವ ಹಂತಕ್ಕೆ ಹೋಗಿದೆ ಅಂದರೆ, ಇದು ನಾಳೆ ಒಂದು ವೇಳೆ ನಾಯಕತ್ವ ಬದಲಾವಣೆಯ ಚರ್ಚೆ ಆರಂಭ ಆದರೂ ಕೂಡ ಇದು ಯಾವ ಲೆವೆಲಿಗೆ ಬೇಕಾದರೂ ಹೋಗ್ಬೋದು. ನಾನು ಹೇಳ್ತೀನಿ ಕೇಳಿ, ವೋಟಿಂಗ್ ಅಷ್ಟೇ ಅಲ್ಲ, ಕಟ್ಟ ಕಡೆಗೆ ಸರ್ಕಾರದ ಅಸ್ತಿತ್ವಕ್ಕೆ ಧಕ್ಕೆ ಬಂದರೂ ಆಶ್ಚರ್ಯ ಇಲ್ಲ, ಅದು ಯಾರ ಮೂಲಕ ಬೇಕಾದರೂ ಆಗಿರ್ಬೋದು. ಹೀಗಾಗಿ ಏನು ಬೇಕಾದರೂ ಆಗಬಹುದು ಅನ್ನುವ ಹಂತಕ್ಕೆ ಈಗ ಬಂದು ನಿಂತಿದೆ. No doubt in that. ಅದಕ್ಕೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. DK Shivakumar ಮಾತ್ರ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಲ್ಲ, ಎಲ್ಲರೂ ಒಟ್ಟಾಗಿ ನಿಂತುಬಿಟ್ಟಿದ್ದಾರೆ. ಅದು ಸಿದ್ದರಾಮಯ್ಯನವರು, Satish Jarkiholi, doctor G Parameshwar, HC Mahadevappa and team ಎಲ್ಲ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಸೇರಿಸ್ಕೊಂಡ್ಬಿಟ್ಟಿದ್ರು. ಅವರೆಲ್ಲರೂ ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ. ಅದು ಏನಾಗುತ್ತೋ ಆಗಲಿ, ಎರಡರಲ್ಲೊಂದು ತೀರ್ಮಾನ ಆಗಲಿ ಅನ್ನೋ ಲೆವೆಲಿಗೆ ಬಂದು ನಿಂತಿದ್ದಾರೆ. ಅಲ್ಲಿಗೆ DK Shivakumar ಅವರ ಪಾಲಿಗೆ ಖಂಡಿತವಾಗಿಯೂ ಈ ಬೆಳವಣಿಗೆ ಅವರ ರಾಜಕೀಯದ ಮಹತ್ವಾಕಾಂಕ್ಷೆಗೆ ಮಹಾ ಕೊಡಲಿ ಪೆಟ್ಟು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಿಹಾರ್ ಎಲೆಕ್ಷನ್ ಆಗೋವರೆಗೂ DK Shivakumar ಕೂಡ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಏನು ಮಾಡೋದಿಲ್ಲ ಅವರು, ಅನಿವಾರ್ಯ ಅದು. ಅವರಿಗೂ ಅರ್ಥ ಆಗಿದೆ ಈಗ ಕಾರ್ಡ್ ಪ್ಲೇ ಮಾಡಿರೋದೇ ಆ ಹಿನ್ನೆಲೆಯಲ್ಲಿ ಅಂತ. ಹೀಗಾಗಿ ಅವರು ಸೈಲೆಂಟಾಗಿರಲೇಬೇಕು, ಸೈಲೆಂಟಾಗಿರ್ತಾರೆ. ಅದರ ನಡುವೆ ಈ ಕಡೆ ಸಿದ್ದರಾಮಯ್ಯವರ ಬಣದಿಂದ ಇನ್ನೂ ಏನೆಲ್ಲ ಬಾಣಗಳು, ಏನೆಲ್ಲ ಅಸ್ತ್ರಗಳು ಪ್ರಯೋಗ ಆಗುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆಗುತ್ತೆ, ನೀವು ನೋಡ್ತಾ ಹೋಗ್ತೀರಿ, ಆಗ್ತಾ ಹೋಗುತ್ತೆ, ಮತ್ತು ಇದಿಲ್ಲಿ ಮುಗಿಯೋದು ಇಲ್ಲ, ಇದು ಕಂಟಿನ್ಯೂ ಆಗುತ್ತೆ.
ಸಿದ್ದರಾಮಯ್ಯನವರ ಈ ಅಸ್ತ್ರ, ಈ ಕಾರ್ಯತಂತ್ರ ಅವರು ಕುರ್ಚಿಯನ್ನು ಉಳಿಸಿಕೊಳ್ಳುವಲ್ಲಿ ಅಥವಾ ಕನಿಷ್ಠ ಪಕ್ಷ DK Shivakumar ಅವರು ಮುಖ್ಯಮಂತ್ರಿ ಆಗದ ಹಾಗೆ ತಡೆಯುವಲ್ಲಿ ಸಫಲ ಆಗಬಹುದಾ? ಅಥವಾ ಈಗ ಹೈಕಮಾಂಡ್ ಈ ಕಡೆ ಗಮನ ಕೊಡೋದಿಲ್ಲ, ಇದು ಕೇವಲ ಚರ್ಚೆಯಲ್ಲಿ ಮಾತ್ರ ಉಳಿದೋಗುತ್ತೆ, ಬಿಹಾರದ ಚುನಾವಣೆ ಆದ ನಂತರ ಏನು ಬೇಕಾದರೂ ಆಗಬಹುದು ಅಂತ ಭಾವಿಸ್ತೀರಾ? ನಿಮ್ಮ ಪ್ರಕಾರ ಏನಾಗ್ಬೋದು? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸ್ಬೋದಾ? ಒಂದು ವೇಳೆ ಇಳಿಸಿದ್ದೇ ಆದರೆ ಆಗ ಯಾರು ಮುಖ್ಯಮಂತ್ರಿ ಆಗ್ಬೋದು? ಸತೀಶ್ ಜಾರಕಿಹೊಳಿ ಅವರ, DK Shivakumar ಅವರ, ಅಥವಾ ಇನ್ಯಾರೋ ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಥರ ಏನಾಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.